ಸೊ ದೇವರಾಜ ಅರಸುರವರು ಕೂಡ ಸುಮಾರು ಎರಡು ಸಾವಿರದ ಎಪ್ಪತ್ತೆರಡರಿಂದ ಎಂಬತ್ತರವರೆಗೆ ಈ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾರು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಅವರನ್ನ ಅವರಿಗೆ ರಾಜಕೀಯವಾಗಿ ಗುರುತಿಸಿ ಅವರಿಗೆ ಚುನಾವಣೆಯಲ್ಲಿ ನಿಲ್ಲಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥವ್ರು. ಅವರೆಲ್ಲರೂ ಕೂಡ ಇವತ್ತು ವಿಧಾನಸೌಧದ ಮೆಟ್ಲು ಹತ್ತಿದ್ರೆ ಯಾರು ವಿಧಾನಸೌಧ ಮೆಟ್ಲು ಹತ್ತಕ್ಕೆ ಸಾಧ್ಯನೇ ಇಲ್ಲ ಅಂತ ಇದ್ರು, ಅಂಥವರೆಲ್ಲರನ್ನೂ ಕೂಡ ವಿಧಾನಸೌಧದ ಮೆಟ್ಲನ್ನು ಹತ್ತಿಸ್ತಕ್ಕಂಥ ಕೆಲಸವನ್ನು ಮಾಡಿ ದೇವರಾಜ ಅರಸು. ಒಂದ್ಸಾರಿ ನನಗೆ ಈಗ ಜ್ಞಾಪಕ ಬರ್ತದೆ, ನಾನು ಆಗಿರ್ಲಿಲ್ಲ, ನಾನು ಜನತಾ ಪಾರ್ಟಿನಲ್ಲಿದ್ದೆ. ದೇವರಾಜ ಅರಸುನವರು ಇರುವಾಗ ಜನತಾ ಪಾರ್ಟಿನಲ್ಲಿದ್ದೆ, ಜನತಾದಳದಲ್ಲಿ ಅಲ್ಲ, ನಾನು ಸೋಷಲಿಸ್ಟ್ ಪಾರ್ಟಿನಲ್ಲಿದ್ದೆ. ಸೆವೆಂಟಿ ಟೂನಲ್ಲಿ ದೇವರಾಜ ಅರಸು ಚೀಫ್ ಮಿನಿಸ್ಟರ್ ಆದಾಗ, ಆಮೇಲೆ ಜನತಾ ಪಾರ್ಟಿನಲ್ಲಿದ್ದೆ. ಒಂದ್ಸಾರಿ ದೇವರಾಜ ಅರಸು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಾಗ ಜಾಫರ್ ಶರೀಫ್ ಅವರಿಗೆ ಟಿಕೆಟ್ ಕೊಡ್ತಾರೆ. ನಾಗರತ್ನಂನವರು ಇದ್ರು ಆಗ, ನಾನು ಪತ್ರಿಕೆಲ್ಲ ಬಂದಿದ್ದದು ಹೇಳ್ತಾ ಇದ್ದೀನಿ ನಾನು.
ಮೆತ್ತಗೆ ಸರ್, ಬಿಸಿನೀರು, ಹಾಟ್ ವಾಟರ್.
ನಾಗರತ್ನಂನವರು, ಏನಪ್ಪ ಅರಸು,
ಅಲ್ಲಿ ಜಾಗ ಮಾಡ್ತೀನಿ.
ನೀನು ಜಟ್ಗಾ ಸಾಬ್ರಿಗೆ ಬೇರೆ ಯಾರ್ಯಾರಿಗೆಲ್ಲ ಟಿಕೆಟ್ ಕೊಟ್ಬಿಡ್ತೀಯಲ್ಲ ನೀನು, ಆ
ಜಟ್ಕಾ ಗಾಡಿ ಓಡಿಸೋರ್ಗೆ, ಜಟ್ಕಾ ಗಾಡಿ ಓಡಿಸೋರ್ಗೆಲ್ಲ ಟಿಕೆಟ್ ಕೊಡ್ತೀಯ.
ಆ ಜಟ್ಗಾ ಗಾಡಿ ಓಡಿಸೋರಿಗೆಲ್ಲ ಟಿಕೆಟ್ ಕೊಡು. ಇವರು ಎಲ್ಲ ಕೇಳಿದ್ರು, ಎಲ್ಲ ಮಾತಾಡೋದೆಲ್ಲ ಕೇಳಿದ ಮೇಲೆ, ನೋಡಮ್ಮ, ಇನ್ಮೇಲೆ ಜಟ್ಗಾ ಸಾಬರಿಗೆ, ಕ್ಷೌರ ಮಾಡೋರಿಗೆ, ಇಂಥವ್ರಿಗೆ ಟಿಕೆಟ್ ಕೊಡೋದು, ಲಿಪ್ಸ್ಟಿಕ್ ಹಾಕದಿರೋರಿಗೆಲ್ಲ ಟಿಕೆಟ್ ಕೊಡೋದು. ಈ ಪತ್ರಿಕೆಲೆಲ್ಲ ಬಂದಿತ್ತು ಆಗ. ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ.